ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಸುಕ್ಷೇತ್ರ ತಡವಲಗ ಜೋಡುಗುಡಿ ಗ್ರಾಮದ ಶ್ರೀ ಮರುಳು ಸಿದ್ದೇಶ್ವರ ಕಾರ್ತಿಕ ಮಾಸದ ಪ್ರಯುಕ್ತ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ ಕಳಸಾರೋಹಣ ಹಾಗೂ ಸರಳ ಸಾಮೂಹಿಕ ವಿವಾಹ ಮತ್ತು ಧರ್ಮಸಭೆ ಶ್ರೀ ಮರುಳು ಸಿದ್ದೇಶ್ವರ ಮಹಾರಥೋತ್ಸವ ಹಾಗೂ ಲಕ್ಷ ದೀಪೋತ್ಸವ ಸೇರಿದಂತೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅದ್ದೂರಿಯಾಗಿ ನಡೆಯುವವು ಎಂದು ತಡವಲಗ ಹಿರೇಮಠದ ಶ್ರೀ ಅಭಿನವ ರಾಚೋಟೇಶ್ವರ ಶಿವಾಚಾರ್ಯರು ತಿಳಿಸಿದ್ದಾರೆ ಅವರು ಇಂದು ಇಂಡಿ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಶ್ರೀಗಳು ದಿನಾಂಕ ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿನೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಬೃಹತ್ ಜಾನುವಾರುಗಳ ಜಾತ್ರೆ ಮತ್ತು ಸಾಯಂಕಾಲ ಆರು ಗಂಟೆಗೆ ಬಾಲವ ವಾಗ್ಮಿ ಕುಮಾರಿ ಹಾರಿಕಾ ಮಂಜುನಾಥ್ ಇವರಿಂದ ವಿಶೇಷ ಉಪನ್ಯಾಸ ಕಾರ್ಯಕ್ರಮ ನಡೆಯಲಿದೆ ಎಂದು ತಿಳಿಸಿದರು ದಿನಾಂಕ ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ತಡವಲಗ ಸಾಂಸ್ಕೃತಿಕ ಉತ್ಸವ ಉದ್ಘಾಟನೆ ಸಂಕೀರ್ಣ ಗೋಷ್ಠಿ ಕವಿಗೋಷ್ಠಿ ವಿಶ್ವಚೇತನ ಪ್ರಶಸ್ತಿ ಈ ಸಮಾರಂಭಗಳು ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ರೈತ ಗೀತೆ ನಾಡಗೀತೆ ಸಂತೋಷ್ ವಾಲೇಕಾರ್ ಹಿರೇಮಸಳಿ ತಂಡದಿಂದ ನಡೆಯಲಿದೆ ಮಧ್ಯಾಹ್ನ ಒಂದು ಗಂಟೆಗೆ ಖ್ಯಾತ ಅಂಕಣಕಾರ ಮಂಜುನಾಥ್ ಜುನಗೊಂಡ್ ಇವರಿಂದ ಧರ್ಮ ಮತ್ತು ಭಾರತೀಯ ಸಂಸ್ಕೃತಿ ಹಾಗೂ ರವೀಂದ್ರ ಬೆಳ್ಳಿ ಇವರಿಂದ ಸಾವಯವ ಕೃಷಿ ಮತ್ತು ಆಧುನಿಕ ಕೃಷಿಯಲ್ಲಿ ತಾಂತ್ರಿಕತೆ ಅಳವಡಿಕೆ ಹಾಗೂ ಸಿದ್ದಪ್ಪ ಬಿದಿರಿ ಇವರಿಂದ ಜಾನಪದದಲ್ಲಿ ಜೀವನದ ಮೌಲ್ಯಗಳು ಎಂಬ ಗೋಷ್ಠಿ ನಂತರ ಶಂಕರ ಬೈಚವಾಳ ಗುರುರಾಜ್ ಲೂತಿ ಹಾಗೂ ಅನೇಕ ಕವಿಗಳಿಂದ ಕವಿಗೋಷ್ಠಿ ತದನಂತರ ಸಮಾರೋಪ ಹಾಗೂ ಪ್ರಶಸ್ತಿ ಸಮಾರಂಭ ನಡೆಯಲಿದೆ ನಂತರ ಶಂಭೂಬಳಗಾರಿ ಅವರ ನೇತೃತ್ವದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡೆಯಲಿದೆ ದಿನಾಂಕ ಹದಿನಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಮೂರು ಗಂಟೆಗೆ ತಡಬಲಗ ಗ್ರಾಮದ ಮೂಲ ದೇವಾಲಯದಿಂದ ಜೋಡುಗುಡಿವರೆಗೆ ಉಜ್ಜಯಿನಿ ಹಾಗೂ ಕಾಶಿಪೀಠದ ಜಗದ್ಗುರುಗಳ ಅಡ್ಡಪಲ್ಲಕ್ಕಿ ಉತ್ಸವ ಜೊತೆಗೆ ಕುಂಭ ಮೆರವಣಿಗೆ ನಡೆಯಲಿದೆ ನಂತರ ಪುರಾಣ ಮಹಾಮಂಗಲ ಹಾಗೂ ಧರ್ಮಸಭೆ ಹಾಗೂ ಗ್ರಾಮದ ನಿವೃತ್ತರಾದವರಿಗೆ ಸನ್ಮಾನ ಸಮಾರಂಭ ನಡೆಯಲಿದೆ ದಿನಾಂಕ ಹದಿನೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಒಂಬತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಮಹಾಲಕ್ಷ್ಮಿ ದೇವಸ್ಥಾನದ ಕಳಸಾರೋಹಣ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸರಳ ಸಾಮೂಹಿಕ ವಿವಾಹ ಹಾಗೂ ಧರ್ಮಸಭೆ ಸಾಯಂಕಾಲ ಐದು ಗಂಟೆಗೆ ನೂತನ ಶ್ರೀ ಮರುಳು ಸಿದ್ದೇಶ್ವರ ಮಹಾರಥೋತ್ಸವ ರಾತ್ರಿ ಏಳು ಗಂಟೆಗೆ ಲಕ್ಷದೀಪೋತ್ಸವ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದ್ದು ಈ ಎಲ್ಲ ಕಾರ್ಯಕ್ರಮದಲ್ಲಿ ಮಠಾಧೀಶರು ರಾಜಕೀಯ ಗಣ್ಯರು ಹಾಗೂ ಗಣ್ಯಮಾನ್ಯರು ಸೇರಿದಂತೆ ಅನೇಕರು ಉಪಸ್ಥಿತರಿರುತ್ತಾರೆ ಈ ಸುದ್ದಿಗೋಷ್ಠಿಯಲ್ಲಿ ಶಿವಾನಂದಯ್ಯ ಶಾಸ್ತ್ರಿಗಳು ಮಾಜಿ ಜಿಲ್ಲಾ ಪಂಚಾಯಿತಿ ಉಪಾಧ್ಯಕ್ಷರಾದ ಬಾಬು ಸೌಖರ್ ಮೇತ್ರಿ ಮರಳು ಸಿದ್ದೇಶ್ವರ ಜಾತ್ರಾ ಕಮಿಟಿ ಅಧ್ಯಕ್ಷರಾದ ಮಳ್ಸಿದ್ದಪ್ಪ ಖಸ್ಕಿ ಡಾಕ್ಟರ್ ರಮೇಶ್ ಪೂಜಾರಿ ಬಸವರಾಜ್ ಚವಡಿಹಾಳ್ ಅಣ್ಣಪ್ಪ ಜಾಲ್ವಾದ್ मलक तेनि ख कुतुद्दीन बन दरेप खस्कि जठपोजी मल्लीकार्जुन नेंदाळ श्रीशैल खटाई कलाप बुखाणी बसवराज राठोड सेरदे अनेक संदर्भातली उपस्थित कर्तिक मास जाता महोत्सव निमित्त कर्तिक मास मोरे वर्ष महोत्सव आणि महालक्ष्मी देवस्थान लोकार्पण ಮಹಾಲಕ್ಷ್ಮೀ ದೇವಸ್ಥಾನ ಕಳಸಾರೋಹಣ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಗ್ರಾಮದ ಇತಿಹಾಸದಲ್ಲಿಯೇ ಪ್ರಪ್ರಥಮವಾಗಿ ನಿರ್ಮಾಣಗೊಂಡಿರತಕ್ಕಂಥ ನೂತನವಾದ ತೇರನ್ನು ನಿರ್ಮಾಣ ಮಾಡಿ ರಥೋತ್ಸವ ಮಾಡತಕ್ಕಂಥ ಈ ಸಂದರ್ಭ ಆ ನಿಮಿತ್ತವಾಗಿ ಪತ್ರಿಕಾಗೋಷ್ಠಿಯಲ್ಲಿ ಭಾಗಿಯಾಗಿ ಸಾನ್ನಿಧ್ಯವನ್ನು ವಹಿಸಿಕೊಂಡಿರತಕ್ಕಂಥ ಈ ಎಲ್ಲ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿಕೊಂಡಿರತಕ್ಕಂಥ ಕಡವಲಗ ಹಿರೇಮಠದ ಷಟಸ್ಥಳ ಬ್ರಹ್ಮಿ ಅಭಿನವ ರಾಚೋಟೇಶ್ವರ ಶಿವಾಚಾರ್ಯ ಪಂಗಳ ಪಾದಾರವಿಂದದಲ್ಲಿ ಭಕ್ತಿಯಿಂದ ಶರಣೆಂದು ಗ್ರಾಮದ ಹಿರಿಯರು ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರು ಆತ್ಮೀಯರೂ ಆಗಿರ್ತಕ್ಕಂಥ ಸನ್ಮಾನ ಶ್ರೀ ಬಾಬುಸೌಕರ್ ಮೇತ್ರಿ ಅವರನ್ನು ಸಿದ್ದೇಶ್ವರ ಇಡಿಯಾದ ಟ್ರಸ್ಟ್ ಅಧ್ಯಕ್ಷರಾಗಿರ್ತಕ್ಕಂಥ ಆತ್ಮೀಯ ಡಾಕ್ಟರ್ ರಮೇಶ್ ಪೂಜಾರಿ ಅವರನ್ನು ಜೋಡುಗುಡಿ ಮರುಳಸಿದ್ದೇಶ್ವರ ದೇವಸ್ಥಾನ ಟ್ರಸ್ಟ್ ಕಮಿಟಿ ಅಧ್ಯಕ್ಷರಾಗಿರ್ತಕ್ಕಂಥ ಮಳಸುದಪ್ಪ ಕಸ್ಕಿ ಅವರನ್ನು ಮೊದಲುಗೊಂಡು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಜಾತ್ರೆಯ ಒಂದು ಎಲ್ಲ ಸುದ್ದಿವಾಹಿನಿ ಮುಖಾಂತರ ನಾಡಿನಾದ್ಯಂತ ಜಾತ್ರೆಯ ಸುದ್ದಿ ಬಿತ್ತರಿಸ್ತಾ ಇರ್ತಕ್ಕಂಥ ಎಲ್ಲ ಪತ್ರಿಕಾ ಬಳಗದ ಮೀಡಿಯಾದ ಎಲ್ಲ ಆತ್ಮೀಯ ವೃಂದವೇ ನಿಮ್ಮೆಲ್ಲರಿಗೂ ಕೂಡ ಈ ಪತ್ರಿಕಾಗೋಷ್ಠಿಗೆ ಹಾರ್ದಿಕವಾದಂಥ ಸ್ವಾಗತವನ್ನು ಬಯಸುತ್ತಾ ಸುಮಾರು ಮೂರು ವರ್ಷಗಳಿಂದ ಜೋಡುಗುಡಿ ಕಾರ್ತಿಕ ಮಾಸದ ಜಾತ್ರಾ ಮಹೋತ್ಸವ ಪ್ರಾರಂಭಗೊಂಡಿದ್ದು ವರ್ಷದಿಂದ ವರ್ಷಕ್ಕೆ ವಿಜೃಂಭಣೆಯ ಜಾತ್ರೆ ಬಹಳ ವೈಭವದಿಂದ ಸಮಸ್ತ ಗ್ರಾಮದ ಎಲ್ಲ ತಾಯಂದಿರ ಶರಣ ಬಳಗದ ಒಂದು ಶಕ್ತಿ ಅವರ ಭಕ್ತಿ ಎಲ್ಲ ಕ್ರೋಢೀಕೃತವಾಗಿ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ನಡ್ಕೊಂಡು ಬಂದಿದ್ದು ನಿಮ್ಮೆಲ್ಲರಿಗೂ ಗೊತ್ತಿರತಕ್ಕಂಥ ವಿಷಯ ಮೊದಲ ವರ್ಷ ಮುರುಳಸಿದ್ದೇಶ್ವರ ನಂದೀಬಸವರ ದೇವಸ್ಥಾನ ನಿರ್ಮಾಣ ಮಾಡಿ ಅದರ ಉದ್ಘಾಟನೆಗೆ ಪಂಚಪೀಠದ ಪಂಚ ಪೀಠಗಳ ಇನ್ನೂ ಜಗದ್ಗುರುಗಳನ್ನು ಕರೆಸಿ ಅದ್ಭುತವಾದ ಕಾರ್ಯಕ್ರಮ ಮಾಡಿದ್ದು ತಮ್ಮೆಲ್ಲರಿಗೂ ಗೊತ್ತಿರತಕ್ಕಂಥ ವಿಷಯ ಎರಡನೇ ವರ್ಷ ಹೋದ ವರ್ಷ ಲಕ್ಷ್ಮೀ ದೇವಸ್ಥಾನ ಅಡಿಗಲ್ಲು ಜೊತೆಗೆ ತೇರ್ ನಿರ್ಮಾಣಕ್ಕೆ ಚಾಲನೆಯನ್ನು ಕೊಟ್ಟಿತ್ತು ಇತಿಹಾಸದಲ್ಲಿಯೇ ಬಹುಶಃ ಎಲ್ಲಿನೂ ಆಗಿಲ್ಲ ಅನಿಸ್ತದೆ ಒಂದೇ ಒಂದು ವರ್ಷದೊಳಗೆ ಸರ್ಕಾರದ ಯಾವ ರಾಜಕಾರಣಿಗಳ ಸಹಾಯವಿಲ್ಲದೆ ಸಮಸ್ತ ಗ್ರಾಮದ ಭಕ್ತರ ದೇಣಿಗೆಯನ್ನು ಕ್ರೋಢೀಕರಿಸಿ ಒಂದೇ ವರ್ಷದಲ್ಲಿ ಲಕ್ಷ್ಮೀ ದೇವಸ್ಥಾನ ನಿರ್ಮಾಣ ಜೊತೆಗೆ ತೇರು ನಿರ್ಮಾಣ ಮಾಡಿರ್ತಕ್ಕಂತಹ ಅದ್ಭುತವಾದ ಕಾರ್ಯಕ್ರಮ ನಮ್ಮೂರಿನೊಳಗೆ ನಡೀತಾ ಇರತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದದೆ ಆ ಜಾತ್ರೆ ನಿಮಿತ್ತವಾಗಿ ಸುಮಾರು ದಿನಾಂಕ ಇಪ್ಪತ್ನಾಲ್ಕರಂದು ಪ್ರಾರಂಭಗೊಂಡಿರ್ತಕ್ಕಂಥ ಅಕ್ಟೋಬರ್ ಇಪ್ಪತ್ನಾಲ್ಕರಿಂದ ಹದಿನೆಂಟರವರೆಗೆ ನಡೀತಾ ಇರತಕ್ಕಂತ ಇತಿಗಿಯ ಧರ್ಮದೇವತೆ ಭೀಮಾಂಬಿಕೆಯ ಪುರಾಣ ನಡೆದಿದ್ದು ಬಹಳ ಐತಿಹ್ಯ ಐತಿಹಾಸಿಕವಾಗಿರ್ತಕ್ಕಂಥ ಕಾರ್ಯಕ್ರಮ ಅಂತ ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ ಸುಮಾರು ದಿನಾಲು ಪುರಾಣಕ್ಕೆ ಆರೇಳು ಸಾವಿರ ಜನ ಪ್ರತಿನಿತ್ಯ ಬಂದು ಪುರಾಣವನ್ನ ಆಲಿಸಿ ಪ್ರಸಾದ ಮಾಡ್ಕೊಂಡು ಹೋಗ್ತಕ್ಕಂಥ ಒಂದು ಕಾರ್ಯಕ್ರಮ ನಿರಂತರವಾಗಿ ಇಪ್ಪತ್ನಾಲ್ಕರಂದು ನಡ್ಕೊಂಡು ಬಂದಿದ್ದು ಈ ಕಾರ್ಯಕ್ರಮ ನಮ್ಮ ಹದಿನಾಲ್ಕನೇ ತಾರೀಕಿನಿಂದ ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಸುಮಾರು ಐದು ದಿನಗಳ ಕಾರ್ಯಕ್ರಮ ಹದಿನಾಲ್ಕನೇ ತಾರೀಕಿನಂದು ಮಹಾಲಕ್ಷ್ಮೀ ದೇವಿಯ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ನಿಮಿತ್ತವಾಗಿ ಮಹಾಲಕ್ಷ್ಮೀ ದೇವಿಯ ಆವರಣ ದೇವಸ್ಥಾನ ಆವರಣದಲ್ಲಿ ಸೇವೆಯ ಈ ಸಂಕೀರ್ಣ ಗೋಷ್ಠಿ ಕೃಷಿ ರಂಗದಲ್ಲಿ ಸೇವೆಯನ್ನು ಸಲ್ಲಿಸಿರತಕ್ಕಂತ ಅನೇಕ ರೈತರಿಗೆ ಸನ್ಮಾನ ತಪಾಸಣೆ ಬ್ಲಡ್ ಡೊನೇಟ್ ಕಾರ್ಯಕ್ರಮ ಈ ರೀತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಹದಿನಾಲ್ಕರಿಂದಲೇ ಜಾನುವಾರುಗಳ ಜಾತ್ರೆ ಬೃಹತ್ ಜಾನುವಾರುಗಳ ಜಾತ್ರೆ ಹೋದ ವರ್ಷ ಪ್ರಾರಂಭ ಮಾಡಿದ್ದೀವಿ ಪ್ರಥಮ ವರ್ಷ ದನಗಳು ಸೇರಲ್ಲ ಅನ್ಕೊಂಡಿದೀವಿ ಸಿಕ್ಕಾಪಟ್ಟೆ ದನಗಳು ಸೇರಿ ವೈಭವದ ದನಗಳ ಜಾತ್ರೆ ಆಯಿತು ಈ ವರ್ಷ ಆ ಜಾತ್ರೆ ಹದಿನೆಂಟರಂದು ಅದು ಸಮಾರೋಪಗೊಳ್ತಾ ಇರ್ತದೆ ಒಟ್ಟಾರೆ ಕಾರ್ಯಕ್ರಮ ನಮ್ಮ ಊರಿನಲ್ಲಿ ಈ ಅಕ್ಟೋಬರ್ ಇಪ್ಪತ್ನಾಲ್ಕರಿಂದ ಪ್ರಾರಂಭ ಊರಿನ ರಥ ಇಳಿಸುವುದರೊಂದಿಗೆ ಕಾರ್ಯಕ್ರಮ ಮಾಮಂಗಲಗೊಳ್ತಾ ಮೂರು ಗಂಟೆಗೆ ಕಾಶಿ ಮಹಾಸನ್ನಿಧಿ ಹಾಗೂ ಉಜ್ಜಯನಿ ಮಹಾಸನ್ನಿಧಿವರೆಗೆ ಸಾವಿರಾರು ಸುಮಂಗಲಿಯರ ಕುಂಭ ಕಳಸ ವಾದ್ಯ ವೈಭವದೊಂದಿಗೆ ಅದ್ಭುತವಾಗಿ ಜಗದ್ಗುರು ಮಹಾಸನ್ನಿಧಿ ಇರುವರೆ ಅಡ್ಡಪಲ್ಲಕ್ಕಿ ಮಹೋತ್ಸವ ನಡೀತಾ ಇರ್ತದೆ ಅಡ್ಡಪಲ್ಲಕ್ಕಿ ನಂತರ ಧರ್ಮ ಸಭೆ ಜೊತೆಗೆ ಹದಿನೇಳನೇ ತಾರೀಕಿಗೆ ಜಗದ್ಗುರು ಮಹಾಸನ್ನಿಧಿ ದಿವ್ಯ ಸಾನಿಧ್ಯದಲ್ಲಿ ಆ ಸಾಮೂಹಿಕ ಮದುವೆ ಸರ್ವಧರ್ಮ ಸಾಮೂಹಿಕ ಮದುವೆ ಈಗಾಗಲೇ ಇವತ್ತಿನವರೆಗೆ ಸುಮಾರು ಹದಿಮೂರು ಹದಿಮೂರು ಜೋಡಿಗಳ ಒಂದು ಸಾಮೂಹಿಕ ಅವರು ಹಾಗೆ ಶಂಕರಗೌಡ ಪಾಟೀಲ್ ಅವರು ದೀಪೋತ್ಸವಕ್ಕೆ ಚಾಲನೆ ನೀಡುತ್ತಾ ಇದ್ದು ಅಲ್ಲಿ ಕೂಡ ಜಗದ್ಗುರು ಮಹಾ ಸನ್ನಿಧಾನ ಈ ಎಲ್ಲಾ ಕಾರ್ಯಕ್ರಮಗಳು ನಮ್ಮೂರಿನ ಹಿರಿಯ ಮಠದೊಡೆಯಾಗಿರ್ತಕ್ಕಂಥ ಶಠಸ್ಥಲ ಭ್ರಮಿ ಅಭಿನವ ರಾಚೋಟೇಶ್ವರ ಶಿವಾಚರಪ್ಪಗಳ ನೇತೃತ್ವದಲ್ಲಿ ಹಾಗೂ ತಮಣ್ಣ ಪೂಜಾರಿ ಅವರ ಒಂದು ಸಾರಥ್ಯದಲ್ಲಿ ಈ ಎಲ್ಲಾ ಕಾರ್ಯಕ್ರಮಗಳು ನಡ್ಕೊಂಡು ಬರ್ತಾ ಇರ್ತವೆ ಟೊಟ್ಟಲಾಗಿ ಒಟ್ಟಾರೆ ನಿಮ್ಮೆಲ್ಲ ಪತ್ರಿಕಾ ಬಳಗದ ಮಿತ್ರರಿಗೆ ನಮ್ದೊಂದು ವಿನಂತಿ ತಿಳ್ಕೊಂಡು ಕೇಳಿದ್ರೆ ಇಲ್ಲಿ ಕುತ್ತು ನೀವೇನು ಕೇಳ್ತಾ ಇದ್ರಿ ನಾವು ಹೇಳ್ತಾ ಇರ್ತೀವಿ ಒಂದು ದಿನ ಅಥವಾ ಎರಡು ದಿನ ನಮ್ಮ ಪುರಾಣ ಕಾರ್ಯಕ್ರಮ ತಾವೆಲ್ಲರೂ ದಯವಿಟ್ಟು ಬರಬೇಕು ನಮ್ಮೂರಲ್ಲಿ ಪುರಾಣ ಕಾರ್ಯಕ್ರಮ ಹೇಗದ ಜನ ಹೇಗ್ ಬರ್ತದ ದಾಸೋ ವ್ಯವಸ್ಥೆ ಹೇಗೆ ನಡೆದದ ಯಾಕಂದ್ರೆ ಹೊಸ ಪರಂಪರೆ ಹಾಕಿವು ನಾವು ಈ ಮೂರು ವರ್ಷಗಳಿಂದ ಹೊಸ ಪರಂಪರೆ ಒಂದು ದಿನದ ದಾಸವಕ್ಕೆ ಸುಮಾರು ಐವತ್ತರಿಂದ ಅರವತ್ತು ಸಾವಿರದಿಂದ ಒಂದು ಲಕ್ಷದವರಿಗೆ ಖರ್ಚು ಬರ್ತಾ ಇದ್ರು ಕೂಡ ನಮ್ಮಲ್ಲಿ ಒಬ್ಬೊಬ್ಬ ಭಕ್ತರು ಸ್ವತಃ ಒಬ್ಬೊಬ್ಬರಿಗೆ ಖರ್ಚು ಮಾಡಿ ದಾಸೋಹ ಮಾಡ್ತಾ ಇದ್ದಾರೆ ಇದೆಲ್ಲವೂ ಕೂಡ ನಾಡಿನಾದ್ಯಂತ ಸುದ್ದಿ ಆಗಬೇಕು ಅನ್ನೋದೊಂದು ಹಂಬಲ ಗುರುಗಳದು ಪ್ರಥಮದಲ್ಲಿ ಜಗದ್ಗುರು ಪಂಚಾಚಾರ್ಯರನ್ನ ಗ್ರಾಮದ ಗ್ರಾಮಾಧೀಶನಾಗಿರುವ ಮರುಳ ಸಿದ್ದೇಶ್ವರರನ್ನು ಹಾಗೇ ನಮ್ಮ ಆರಾಧ್ಯ ಶ್ರೀ ಗುರು ರಾಚೋಟೇಶ್ವರನ್ನ ಸ್ಮರಣೆ ಮಾಡಿಕೊಂಡು ತಡವಲ್ಗಾ ಗ್ರಾಮದ ಗ್ರಾಮದಲ್ಲಿ ಮರುಳ ಮರುಳಸಿದ್ದೇಶ್ವರ ಕಾರ್ತಿಕ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಈ ಪತ್ರಿಕಾಗೋಷ್ಠಿಯ ವೇದಿಕೆಯ ಮೇಲೆ ಆಸೀನರಾಗಿದ್ದು ಇದೀಗ ತಾನೇ ತಮ್ಮೆಲ್ಲರಿಗೂ ಕೂಡ ಜಾತ್ರೆಯ ಕುರಿತು ಮಾಹಿತಿಯನ್ನು ನೀಡಿರ್ತಕ್ಕಂಥ ನಮ್ಮ ತಡವಲ್ಗಾ ಗ್ರಾಮದ ವೇದಮೂರ್ತಿ ಶಿವಾನಂದಯ್ಯ ಶಾಸ್ತ್ರೀಜಿಯವರಲ್ಲಿ ಹಾಗೆಯೇ ಗ್ರಾಮದ ಹಿರಿಯ ಮುಖಂಡರು ರಾಜಕೀಯ ಮುತ್ಸದ್ದಿಗಳು ಆಗಿರುವ ಬಾಗುಸೌಕರ್ ಮೇತ್ರಿಯವರಲ್ಲಿ ಹಾಗೆಯೇ ಹಾಗೇನೇ ನಮ್ಮ ಮರು ದೇವಸ್ಥಾನ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರಾಗಿರುವ ಡಾಕ್ಟರ್ ರಮೇಶ್ ಪೂಜಾರಿ ಅಲ್ಲಿ ಹೀಗೆ ನಮ್ಮ ದೇವಸ್ಥಾನ ಕಮಿಟಿಯ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಮರ್ಶಿತಪ್ಪ ಖಸ್ಕಿಯವರಲ್ಲಿ ನಮ್ಮ ಕಮಿಟಿ ಎಲ್ಲ ಬಳಗವೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಕಾ ಈ ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಮಾಧ್ಯಮದ ಮಿತ್ರರೇ ಇವತ್ತು ಪತ್ರಿಕಾಗೋಷ್ಠಿಯನ್ನ ಕರೀತಕ್ಕಂತಹ ಉದ್ದೇಶ ನಮ್ಮ ತಡವಲ್ಗ ಗ್ರಾಮದಲ್ಲಿ ನಡೆಯುವಂತಹ ಎಲ್ಲ ಜಾತ್ರೆಯ ಎಲ್ಲಾ ಕಾರ್ಯಕ್ರಮಗಳನ್ನ ನಮ್ಮ ನಾಡಿನ ಎಲ್ಲ ಕಡೆಯೂ ಕೂಡ ಒಂದಷ್ಟು ಸುದ್ದಿ ಮಾಡಬೇಕು ಎಲ್ಲರೂ ಕೂಡ ಅದರ ಬಗ್ಗೆ ಒಂದಷ್ಟು ತಿಳಿಸಿ ಎಲ್ಲರನ್ನ ಹೆಚ್ಚಿನ ಪರ ಸಂಖ್ಯೆಯೊಳಗ ಅಲ್ಲಿ ಬರಲಿಕ್ಕೆ ಅನುಕೂಲ ಮಾಡಿಕೊಡಬೇಕು ಅನ್ನುವಂತಹ ಕಾರಣದಿಂದ ಇವತ್ತು ನಾವು ಈ ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದಾಗಿದೆ ನಮ್ಮ ತಡವಲ್ಗಾ ಗ್ರಾಮದಲ್ಲಿ ಅಕ್ಟೋಬರ್ ಇಪ್ಪತ್ನಾಲ್ಕರಿಂದ ಇಟಗಿಯ ಭೀಮಾಂಬಿತಾ ದೇವಿಯ ಮಹಾಪುರಾಣ ಪ್ರಾರಂಭ ಶುಕ್ರವಾರದಿಂದ ಪ್ರಾರಂಭಗೊಂಡು ಹದಿನೆಂಟನೇ ತಾರೀಕಿನವರೆಗೂ ಆ ಪುರಾಣದ ಕಾರ್ಯಕ್ರಮ ನೆರವೇರ್ತದೆ ಜೊತೆಗೆ ಈ ಒಂದು ಐದು ದಿನಗಳ ವಿಶೇಷ ಕಾರ್ಯಕ್ರಮವನ್ನು ನಾವು ನಾವು ಮಧ್ಯದೊಳಗೆ ಹಾಕೊಂಡಿದ್ದೀವಿ ಐದು ದಿನ ಅಂತಂದ್ರೆ ನಾಲ್ಕು ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರದಿಂದ ಅಂದರೆ ಶುಕ್ರವಾರ ದಿನ ಬೆಳಗಿನ ಜಾವ ಒಂದು ನೂತನವಾಗಿ ನಿರ್ಮಾಣಗೊಂಡಿರ್ತಕ್ಕಂತಹ ಮಹಾಲಕ್ಷ್ಮಿ ದೇವಿಯ ಒಂದು ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ಮಹಾರುದ್ರಾಭಿಷೇಕ ಅಷ್ಟೋತ್ತರ ನಮಾವಳಿ ಮಂಗಳಾರತಿ ನಡೆದು ನಂತರದೊಳಗೆ ಆ ಮೂರ್ತಿಯನ್ನ ಪ್ರಾಣ ಪ್ರತಿಷ್ಠಾಪನೆಯನ್ನ ಶುಕ್ರವಾರ ದಿನ ಬೆಳಿಗ್ಗೆ ಒಂದು ಹತ್ತು ಗಂಟೆಗೆ ಆ ಕಾರ್ಯಕ್ರಮ ಮಾಡ್ತೀವಿ ಅದರ ನಂತರದೊಳಗ ಸಾಯಂಕಾಲದೊಳಗ ಅವತ್ತು ಈ ನಾಡಿನ ಬಾಲವಾಗ್ಮಿ ಅನಿಸಿಕೊಂಡಿರ್ತಕ್ಕಂತ ಬಹಳಷ್ಟು ವಿಶೇಷವಾಗಿ ತಮ್ಮ ಉಪನ್ಯಾಸವನ್ನು ನೀಡತಕ್ಕಂಥ ಕುಮಾರಿ ಹರಿಕ ಮಂಜುನಾಥ್ ಅವರಿಂದ ಒಂದು ಉಪನ್ಯಾಸ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿ ಭಾಳ ಉಪನ್ಯ ಒಳ್ಳೆಯ ವಿಚಾರಗಳನ್ನು ನಮ್ಮ ನಾಡಿನ ಎಲ್ಲ ಜನರಿಗೆ ಉಪನ್ಯಾಸವನ್ನು ಕೊಡಿಸ್ಬೇಕನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಸಾಯಂಕಾಲ ಒಂದು ಆರು ಗಂಟೆಗೆ ಆ ಉಪನ್ಯಾಸ ಕಾರ್ಯಕ್ರಮವನ್ನು ಹಾಕೊಂಡಿದ್ದೀವಿ ಅದರ ಜೊತೆ ಒಳಗೆ ಅದೇ ವೇದಿಕೆಯೊಳಗ ಒಬ್ಬ ಜಾನಪದ ಕಲಾತಜ್ಞರಾಗಿರ್ತಕ್ಕಂಥ ಸಿದ್ದಪ್ಪ ಬೀಳಿಗೆ ಅನ್ನುವಂಥವ್ರು ಇದ್ದಾರೆ ಬಿದಿರಿ ಬಿದಿರಿ ಸಿದ್ದಪ್ಪ ಬಿದಿರಿ ಅನ್ನುವಂಥವ್ರು ಅವ್ರದ್ದು ಉಪನ್ಯಾಸವನ್ನು ಇಟ್ಕೊಂಡಿದ್ದೀವಿ ಅದರ ನಂತರದೊಳಗೆ ಹದಿನೈದನೇ ತಾರೀಕಿಗೆ ಬೆಳಿಗ್ಗೆ ನಮ್ಮ ತಡವಲ್ಗ ಸಾಂಸ್ಕೃತಿಕ ಉತ್ಸವ ಅಂತ ಹೇಳಿ ಅಂದ್ರೆ ನಮ್ಮ ಗ್ರಾಮದೊಳಗಿರ್ತಕ್ಕಂತಹ ಎಲ್ಲ ಮಕ್ಕಳ ಪ್ರತಿಭೆಗಳನ್ನು ಗುರುತಿಸುವಂತಹ ಸಮಾರಂಭ ಆಗಿರಬಹುದು ಅಥವಾ ನಾಡಿನ ಹಲವಾರು ಸಾಹಿತಿಗಳನ್ನು ಬರಮಾಡಿಕೊಂಡು ಅವರಿಂದ ಉಪನ್ಯಾಸ ಕಾರ್ಯಕ್ರಮಗಳನ್ನ ಕವಿಗೋಷ್ಠಿ ಆಗಿರ್ಬೋದು ಸಂಕೀರ್ಣ ಗೋಷ್ಠಿ ಆಗಿರ್ಬೋದು ರೈತರಿಗೆ ಉಪಯುಕ್ತವಾದ ಮಾಹಿತಿಯನ್ನು ಕೊಡ್ಲಿಕ್ಕೆ ರೈತ ಗೋಷ್ಠಿ ಆಗಿರ್ಬೋದು ಈ ರೀತಿ ಕಾರ್ಯಕ್ರಮಗಳು ಹಾಕೊಂಡಿದ್ದೀವಿ ಆ ಒಂದು ಕಾರ್ಯಕ್ರಮದೊಳಗೆ ಮಧ್ಯಾಹ್ನ ಸಾಯಂಕಾಲ ಒಂದು ಐದು ಗಂಟೆಗೆ ನಮ್ಮ ಬಸವನ್ ಬಾಗೇವಾಡಿಯ ಉಪನ್ಯಾಸಕರಾಗಿರ್ತಕ್ಕಂಥ ಅಶೋಕ್ ಹಂಚಲಿ ಅನ್ನುವಂಥವ್ರು ಅವರೊಂದು ಉಪನ್ಯಾಸವನ್ನು ಹಾಕೊಂಡಿದೀವಿ ಅದರ ನಂತರದೊಳಗೆ ಸಾಯಂಕಾಲ ಆರು ಗಂಟೆಗೆ ಒಂದು ಉಪನ್ಯಾಸ ಮಾಲೀಕ ಈ ನುಚ್ಚಿನ ಮಲ್ಲಯ್ಯ ಹಾಗೂ ತೊಗರಿತಿಪ್ಪ ಅಂತ ಹೇಳಿ ತಾವೆಲ್ಲ ಕೇಳಿರ್ಬೋದು ಆ ಖ್ಯಾತಿಯ ಡಾಕ್ಟರ್ ಶಂಭು ಬಳೆಗಾರ ಅನ್ನುವಂಥ ಉಪನ್ಯಾಸಕರು ಆ ಉಪನ್ಯಾಸಕರದ್ದು ಅವ್ರದ್ದು ಒಂದು ಸಭೆಯನ್ನ ಹದಿನೈದನೇ ತಾರೀಕಿಗೆ ಸಾಯಂಕಾಲ ಆರು ಗಂಟೆಗೆ ಆ ಸಭೆಯನ್ನ ಏರ್ಪಾಟ್ ಮಾಡಿದಿವಿ ಅದರ ನಂತರದೊಳಗೆ ಹದಿನಾರನೇ ತಾರೀಕಿಗೆ ಹದಿನಾರನೇ ತಾರೀಕಿಗೆ ಮಧ್ಯಾಹ್ನ ಒಂದು ಮೂರು ಗಂಟೆಗೆ ಶ್ರೀಮದ್ ಉಜ್ಜಯಿನಿ ಜಗದ್ಗುರುಗಳು ಹಾಗೂ ಶ್ರೀಮದ್ ಕಾಶಿ ಜಗದ್ಗುರುಗಳವರ ಅಡ್ಡಪಲ್ಲಕ್ಕಿ ಮಹೋತ್ಸವವನ್ನು ತಡವಲ್ಗ ಗ್ರಾಮದ ಮೂಲ ದೇವಸ್ಥಾನ ಮರುಳಸಿದ್ದೇಶ್ವರ ದೇವಸ್ಥಾನದಿಂದ ಸುಮಾರು ಹೆಚ್ಚು ಕಡಿಮೆ ಮುಂದೆ ಎರಡು ಎರಡೂವರೆ ಕಿಲೋಮೀಟರ್ ಇರ್ತಕ್ಕಂಥ ಆ ಜೋಡುಗುಡಿಯವರೆಗೂ ಕೂಡ ಸಹಸ್ರಾರು ಸಂಖ್ಯೆಯಲ್ಲಿ ತಾ ಪಾಲ್ಗೊಳ್ಳತಕ್ಕಂಥ ನಮ್ಮ ತಾಯಂದಿರ ಒಂದು ಕುಂಭಮೇಳ ಅನೇಕ ವಾದ್ಯ ವೈಭವಗಳೊಂದಿಗೆ ಕಲಾ ತಂಡಗಳೊಂದಿಗೆ ಅಡ್ಡಪಲ್ಲಕ್ಕಿ ಮಹೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಜೋಡುಗುಡಿಯವರೆಗೆ ತಲುಪಿಸಿ ನಂತರ ಅಲ್ಲಿ ಒಂದು ಧರ್ಮ ಸಮಾರಂಭವನ್ನ ನೆರವೇರಿಸ್ತೇವೆ ನಂತರದೊಳಗ ಹದಿನೇಳನೇ ತಾರೀಕಿಗೆ ಬೆಳಿಗ್ಗೆ ಒಂದು ಹತ್ತು ಗಂಟೆಗೆ ಆ ಉಭಯ ಜಗದ್ಗುರುಗಳವರ ಸಾನ್ನಿಧ್ಯದೊಳಗ ಅವರ ಅಮೃತಾಸ್ತ್ರದಿಂದ ಮಹಾಲಕ್ಷ್ಮೀ ದೇವಿಯ ಮಹಾಲಕ್ಷ್ಮೀ ದೇವಿಯ ಒಂದು ಕಳಸಾರೋಹಣ ಕಾರ್ಯಕ್ರಮ ಅದಾದ ನಂತರದೊಳಗ ಈ ಸಮಾಜಕ್ಕೆ ಅನುಕೂಲ ಆಗ್ತಕ್ಕಂತಹ ನಿಟ್ಟಿನೊಳಗ ಸಾಮೂಹಿಕ ಸರ್ವಧರ್ಮ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನ ಆಯೋಜನೆಯನ್ನು ಮಾಡಿದ್ದೀವಿ ಅದಾದ ನಂತರದೊಳಗ ಮಧ್ಯಾಹ್ನ ಒಂದು ಮೂರು ಗಂಟೆಗೆ ದಡವಲ್ಗ ಗ್ರಾಮದ ಮೂಲ ದೇವಸ್ಥಾನದಿಂದ ಆ ಮರುಳ ಸಿದ್ದೇಶ್ವರ ಪಲ್ಲಕ್ಕಿ ಹಾಗೂ ಆ ರಥದ ಒಂದು ಕಳಸ ಹಗ್ಗ ಆ ಛತ್ರಿಯ ಒಂದು ಮೆರವಣಿಗೆ ಆ ಜೋಡು ಅವರಿಗೆ ತಲುಪಿ ಆ ಒಂದು ರಥಕ್ಕೆ ಪೂಜೆಯನ್ನ ಮಾಡಿ ನೂತನವಾಗಿ ನಿರ್ಮಾಣಗೊಂಡಿರ್ತಕ್ಕಂಥ ರಥದ ಪೂಜೆಯನ್ನು ಮಾಡಿ ಆ ಕಳಸವನ್ನಿಟ್ಟು ನಮ್ಮ ಗ್ರಾಮದ ಎಲ್ಲ ಸದ್ಭಕ್ತರು ಕೂಡ್ಕೊಂಡು ಆ ರಥ ರಥವನ್ನ ಎಳಿತು ಉಭಯ ಜಗದ್ಗುರುಗಳ ಸಾನ್ನಿಧ್ಯದೊಳಗ ನಾಡಿನ ಅನೇಕ ಹರಗುರು ಚರಮೂರ್ತಿಗಳ ಸಮ್ಮುಖದೊಳಗ ಹಾಗೇನೆ ನಮ್ಮ ಗ್ರಾಮದ ಎಲ್ಲ ಸದ್ಭಕ್ತರ ಸಮ್ಮುಖದೊಳಗ ಆ ರಥವನ್ನ ಎಳಿತಕ್ಕಂತಹ ಒಂದು ಹೊಸ ಪರಂಪರೆಯನ್ನ ಈ ವರ್ಷ ಕೂಡ ನಾವು ಮಾಡಿದಿವಿ ಜೊತೆಗೆ ಇನ್ನೊಂದು ವಿಶೇಷ ನಮ್ಮ ಜಾತ್ರೆ ಬಗ್ಗೆ ಹೇಳ ಜಾತ್ರೆಯನ್ನು ನಾವೆಲ್ಲ ಮಾಡ್ತಾ ಇದೀವಿ ಬಹುಶಃ ಹೋದ್ ಸಾರಿ ಉಜ್ಜೈನಿ ಜಗದ್ಗುರುಗಳು ಏನ್ ಹೇಳಿ ಅವ್ರು ಹೇಳಿರ್ತಕ್ಕಂತಹ ಮಾತು ಏನಂದ್ರೆ ಮಹಾಲಕ್ಷ್ಮಿ ದೇವಸ್ಥಾನ ನಿರ್ಮಾಣ ಆಗ್ಬೇಕು ಜೊತೆಗೆ ಮರುಳಿಸಿದ್ದೇಶ್ವರ ಸಂಗ್ರಹ ಮಾಡಿರ್ತಕ್ಕಂಥ ಈ ಒಂದು ವರ್ಷದ ಬಹಳ ವಿಶೇಷವಾಗಿರ್ತಕ್ಕಂಥ ಇವತ್ತು ನಮ್ಮ ತಡವಲಗ ಗ್ರಾಮದ ಎಲ್ಲ ಸದ್ಭಕ್ತರು ಕೂಡ ಮಾಡಿದ್ದಾರೆ ಜೊತೆಗೆ ಹದಿನಾಲ್ಕರಿಂದ ಹದಿನೆಂಟರ ಎಲ್ಲ ರೈತರಿಗೆ ಅನುಕೂಲ ಆಗುವಂತಹ ನಿಟ್ಟಿನೊಳಗ ದನಗಳಿಗೆ ಒಂದು ಪಾಸನ ಬಹುಮಾನ ಕಾರ್ಯಕ್ರಮ ಈ ಜನ ಅಕ್ಟೋಬರ್ ಇಪ್ಪತ್ನಾಲ್ಕರಿಂದ ಈ ಹದಿನೆಂಟರವರೆಗೆ ನಮ್ಮ ಜಾತ್ರೆ ಸಾಗಿ ಬರ್ತದೆ ನಂತರ ಐದು ಒಂದು ಕಳಸವನ್ನ ಇಳಿಸುವಂತಹ ಒಂದು ಮಾಡಿದ್ದಾಗದ ಆ ಮಾಧ್ಯಮ ಮಿತ್ರರು ಮಾಧ್ಯಮೆಲ್ಲ ಈ ಒಂದು ವಿಚಾರವನ್ನ ನಾಡಿನ ಸಮಸ್ತ ಮಹಾಜನತೆಗೆ ಸಮಿತಿಯ ಅಧ್ಯಕ್ಷರು ನಮ್ಮ ಕ್ಷೇತ್ರದ ಮಾನ್ಯ ಶಾಸಕರು ಯಶವಂತರಗೌಡ ಪಾಟೀಲರು ಆ ನಡೀತಕ್ಕಂಥ ಕಾರ್ಯಕ್ರಮದ ಅಧ್ಯಕ್ಷತೆಯೂ ಅವರೇ ಇಡೀ ಕಾರ್ಯಕ್ರಮದ ಸ್ವಾತಂತ್ರ್ಯ ಸಮಿತಿ ಅಧ್ಯಕ್ಷರು ಕೂಡ ಅವರೇ ಅವರು ಕೂಡ ಈ ಸ್ವಾಗತ ಸಮಿತಿ ಐದು ಜನ ಕಾರ್ಯಕ್ರಮದೊಳಗೆ ಅವ್ರು ಇರಬೇಕು ಸಂಸದರು ಒಪ್ಪಿಕೊಂಡಿದ್ದಾರೆ ಅವರ ಅಧ್ಯಕ್ಷತೆಯೊಳಗೆ ಶಾಸಕ